ಜೈ ಭೀಮ್ ಬ್ರದರ್. ನಮಸ್ತೆ ಸ್ನೇಹಿತರೆ. ಇವತ್ತೇನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ಬಾಬಾ ಸಾಹೇಬರ ಪ್ರತಿಮೆಗೆ ಅವಮಾನ ಮಾಡಿದ್ದಾರೆ ಅಂತೇಳಿ ಸುಮಾರು ಒಂದೆರಡು ಮೂರು ತಿಂಗಳುಗಳಿಂದ ಈ ಘಟನೆ ಪರಿವರ್ತನೆಗೊಳ್ತದೆ. ದಿನ ದಿನ ಬೇರೆ ಬೇರೆ ರೀತಿಯಾದಂತಹ ಆಯಾಮಗಳನ್ನ ಪಡ್ಕೊಳ್ತಾ ಬರ್ತಾ ಇದೆ. ಬಾಬಾ ಸಾಹೇಬರ ಒಂದು ಪ್ರತಿಮೆಗೆ ಟಾರ್ಪಾಲ್ಗಳನ್ನ, ಗೋಣಿ ಚೀಲಗಳನ್ನ ಸುತ್ತಿ ಅವಮಾನ ಮಾಡಿರುವಂತ ಘಟನೆಯನ್ನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಈ ಹಿಂದೆನೆ ಖಂಡಿಸಿತ್ತು. ಜೊತೆಗೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತೆ ಅಲ್ಲಿನ ಎಸ್ ಪಿ ಅವರನ್ನೆಲ್ಲ ಕರೆಸಿ ನಾವೆಲ್ಲರೂ ಕೂಡ ವಿಚಾರವಾಗಿ ಮಾತಾಡಿದ್ವಿ. ಆನಂತರದಲ್ಲಿ ಏನಾಗಿತ್ತು, ಇಲ್ಲ ನಾವು ಈ ಬಟ್ಟೆಗಳನ್ನ ತರಿಸಿ ಟಾರ್ಪಲ್ ತೆಗೆಸಿ ಒಂದಷ್ಟು ಗೌರವಯುತವಾಗಿ ನಾವು ಬಟ್ಟೆಯನ್ನು ಸುತ್ತು ಮಾಡ್ಕೊಳ್ತೀವಿ, ಅಫಿಷಿಯಲ್ ಆಗಿ ಸರ್ಕಾರದ ನೇತೃತ್ವದಲ್ಲಿ ಒಂದು ದಿವಸ ಉದ್ಘಾಟನೆ ಮಾಡ್ಕೊಳ್ತೀವಿ ಅಂತೇಳಿ ಅಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ ಪಿ ಅವರು ನಮಗೆ ವಾಗ್ದಾನ ಕೊಟ್ಟಿದ್ರು. ಆದ ನಂತರ ಅದನ್ನ ಅಲ್ಲಿ ಬಿಟ್ಟಿದ್ವಿ. ಆದ್ರೆ ಇತ್ತೀಚೆಗೆ ಈ ಘಟನೆಯನ್ನೇ ಬೇರೆ ಬೇರೆ ರಾಜಕೀಯದ ಒಂದು ಆಯಾಮಗಳನ್ನ ಪಡ್ಕೊಂಡು ಬಾಬಾ ಸಾಹೇಬರ ಪ್ರತಿಮೆಗೆ ಅವಮಾನ ಮಾಡ್ತಾ ಇರುವಂತ ಕೆಲಸವನ್ನ ಅಲ್ಲಿನ ಜಿಲ್ಲಾಡಳಿತ ಮತ್ತೆ ಸ್ಥಳೀಯ ರಾಜಕಾರಣಿಗಳು ಕೂಡ ಈ ರೀತಿಯಾದಂತಹ ಘಟನೆಯಲ್ಲಿ ಇನ್ವಾಲ್ವ್ ಆಗಿರುವಂತದ್ದು ನಾವೆಲ್ಲರೂ ಕೂಡ ಖಂಡಿಸುವಂತ ಕ್ರಮ. ಹಾಗಾಗಿ ಆ ಕ್ರಮವನ್ನ ಬಾಬಾ ಸಾಹೇಬರ ಪ್ರತಿಮೆಗೆ ಅವಮಾನ ಮಾಡಿರುವಂತಹ ಘಟನೆಯನ್ನ ಖಂಡಿಸಿ ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಅಲ್ಲಿನ ಸ್ಥಳೀಯ ಅನೇಕ ದಲಿತ ಮುಖಂಡರುಗಳ ಜೊತೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ನಮ್ಮ ಆ ರಾಜೇಂದ್ರ ಬಾಬು ರಾಜ್ಯ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಆದಂತ ಮಣಿಕಂಠ ಅವರು ಇವರೆಲ್ಲರೂ ಕೂಡ ಜೊತೆಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಸೇನಾನಿಗಳೆಲ್ಲ ಸೇರ್ಕೊಂಡು ಏನು ಈ ಘಟನೆಯನ್ನ ಆ ಒಟ್ಟಾರೆ ಸಾಮೂಹಿಕ ನೇತೃತ್ವದಲ್ಲಿ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡಬೇಕು, ಈ ಘಟನೆಯನ್ನ ಸಮಾಜ ಸರ್ಕಾರಕ್ಕೆ ಗಮನ ಸೆಳೆಯಬೇಕು, ಬಾಬಾ ಸಾಹೇಬರಿಗೆ ಆಗುವಂತ ಅವಮಾನವನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕು, ಆ ನಿಟ್ಟಿನಲ್ಲಿ ಒಂದು ನ್ಯಾಯಯುತವಾಗಿ ಬಾಬಾ ಸಾಹೇಬರಿಗೆ ಗೌರವಯುತವಾಗಿ ನಡ್ಕೊಳ್ಬೇಕು ಅಲ್ಲಿನ ಸ್ಥಳೀಯ ಸರ್ಕಾರ ಅಥವಾ ಆ ಅಲ್ಲಿನ ರಾಜಕಾರಣಿಗಳು ಅನ್ನಂತ ವಿಷಯ ವಿಚಾರವನ್ನ ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಅವರು ಇವತ್ತು ಜಾಥಾ ಬಂದರು. ನಿನ್ನೆ ನಿನ್ನೆ ಸಂಜೆ ಎಚ್ ಕ್ರಾಸ್ ನ ಬಳಿ ಅವರು ಸ್ಟೇ ಆಗಿದ್ರು. ಅದರ ಮುಂದುವರೆದಂತ ಭಾಗ ಇವತ್ತು ಎಚ್ ಕ್ರಾಸ್ ನ ಬಳಿ ಆ ಬೆಂಗಳೂರು ಕಡೆ ನಡೆಯುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಚ್ ಕ್ರಾಸ್ ನ ನಾವು ದಾಟೋದಕ್ಕೆ ಬಿಡೋದಿಲ್ಲ ಅಂತೇಳಿ ಜಂಗಮಕೋಟೆಯಲ್ಲಿ ನಾವು ಅವರನ್ನ ತಡೆದು ಯಾವುದೇ ಕಾರಣಕ್ಕೂ ಇಲ್ಲಿಂದ ಮುಂದಕ್ಕೆ ಹೋಗಲ್ಲ ಅಂತೇಳಿ ಪೊಲೀಸ್ನವರು, ಆಡಳಿತ ವರ್ಗದವರೆಲ್ಲರೂ ಕೂಡ ಇನ್ವಾಲ್ವ್ ಆಗಿ ಆ ಇವತ್ತು ಆ ಅರವತ್ತು ಅರವತ್ತೈದು ಜನ ಜನ ನಮ್ಮ ದಲಿತ ಮುಖಂಡರನ್ನ, ಹೋರಾಟಗಾರರನ್ನ ಬಂಧಿಸಿ ಇವತ್ತು ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಅಲ್ಲಿನ ಪೊಲೀಸ್ ವ್ಯವಸ್ಥೆ ಮತ್ತೆ ಸರ್ಕಾರ ಮಾಡ್ತಾ ಇರುವಂತದ್ದು ತುಂಬಾ ಹೇಯವಾದಂತ ಒಂದು ಕೃತ್ಯ. ಈ ಘಟನೆಯನ್ನ ಖಂಡಿಸಿ ಬರುವ ಹದಿನೇಳನೇ ತಾರೀಕು ಸೋಮವಾರ ಎಲ್ಲರೂ ಕೂಡ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಘಟನೆಯನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕು. ಆ ನಿಟ್ಟಿನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಆ ಪ್ರತಿಭಟನೆಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯು ಸತತವಾಗಿ ಹಿಂದೆನೂ ಕೂಡ ಇದೆ, ಇವತ್ತು ಕೂಡ ಇದೆ. ಆವತ್ತಿನ ಹೋರಾಟದಲ್ಲಿ ನಾವು ಕೂಡ ಭಾಗವಹಿಸ್ತೇವೆ. ಬಾಬಾ ಸಾಹೇಬರಿಗಾದಂತಹ ಅವಮಾನ ಇಡೀ ನಮ್ಮ ಸಮುದಾಯಕ್ಕೆ ಆದಂತಹ ಅವಮಾನ, ಇಡೀ ಭಾರತ ದೇಶದ ನಾಗ ಪ್ರತಿಯೊಬ್ಬ ನಾಗರಿಕರಿಗೂ ಆದಂತಹ ಅವಮಾನವನ್ನ ನಾವೆಲ್ಲರೂ ಕೂಡ ನಾಗರಿಕ ಸಮಾಜದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅದನ್ನ ಖಂಡಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ರಾಜಕೀಯ ಕಾರಣ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಕಾರಣ ಇಲ್ಲ ಇಲ್ಲಿ ಅನ್ನುವಂಥ ಮಾತನ್ನ ನಾವಿಲ್ಲಿ ಸ್ಪಷ್ಟನೆ ಮಾಡಬೇಕಾಗ್ತದೆ. ರಾಜಕೀಯ ಇಚ್ಛೆ ಇಚ್ಛಾಶಕ್ತಿ ಇಲ್ಲದೆ ಇದ್ರೆ ಅಧಿಕಾರಿಗಳು ಏನೂ ಮಾಡದೇ ಇರಂತ ಕೈಗೊಂಬೆಗಳಾಗಿ ಕೂತಿದ್ದಾರೆ. ಆ ರೀತಿಯಾದಂತಹ ಒಂದು ಘಟನೆಯನ್ನ ಬಾಬಾ ಸಾಹೇಬರ ಪ್ರತಿಮೆ, ದೇಶದಲ್ಲಿ ಅನೇಕ ಪ್ರತಿಮೆಗಳಿದೆ ರೀ, ಅನೇಕ ಪ್ರತಿಮೆಗಳಿದೆ. ಯಾಕೆ ಬಾಬಾ ಸಾಹೇಬರನ್ನ ಇಟ್ಟಾಗ ಎಲ್ಲಾದ್ರೂ ರಾಜ್ಯದಲ್ಲೇ ಅಂಬೇಡ್ಕರ್ ಇಟ್ಟಿದ ತಕ್ಷಣ ಏನೋ ಒಂದು ಗಲಾಟೆ ಆಗುತ್ತೆ, ಯಾಕೆ ಬಾಬಾ ಸಾಹೇಬರನ್ನ ಇಟ್ಟಿದ ತಕ್ಷಣ ನಿಮ್ಗೆ ಏನಾಗ್ತದೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಮೂಲವಾಗಿ ನಾವು ಪ್ರಶ್ನೆ ಮಾಡ್ಕೊಳ್ಳೇಬೇಕಾಗ್ತದೆ. ನಾವು ಯಾವುದೋ ಯಾವುದೋ ದೇಶ ದ್ರೋಹಿಗಳನ್ನಾಗ್ಲಿ ಅಥವಾ ಇನ್ಯಾವುದೋ ಒಂದು ರಾಷ್ಟ್ರ ಆ ದ್ರೋಹ ಬಗೆಯುವಂತ ಕೆಲಸ ಮಾಡುವಂತ ವ್ಯಕ್ತಿಗಳನ್ನ ನಾವಿಟ್ಟಿಲ್ಲ. ನಾವಿಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ಕೊಟ್ಟವನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಮತ್ತೆ ರಾಜಕಾರಣವಾಗಿ, ಆ ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ನಮಗೆ ಬಿಡುಗಡೆಯನ್ನ ಕೊಟ್ಟಂತ ವ್ಯಕ್ತಿಗಳಿಗೆ ನಾವು ಇವತ್ತು ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಅದನ್ನ ನಿಮ್ಮ ರಾಜಕಾರಣಿಗಳ ಒಂದು ಆ ಹಿತಾಸಕ್ತಿಗೆ ಬಳಸ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡ್ತೀರಿ ನೀವು ಅಂತ ಹೇಳಿದ್ರೆ ನಾಚಿಕೆ ಆಗಬೇಕು ನಿಮ್ಮ ರಾಜಕೀಯದ ಒಂದು ಈ ಹಿತಾಸಕ್ತಿಗೆ. ಹಾಗಾಗಿ ಬಂಧುಗಳೇ, ನಾನು ನಿಮ್ಮ ಹತ್ರ ಹೇಳುವಂತದ್ದಿದ್ದೆ, ಹದಿನೇಳನೇ ತಾರೀಕು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಆ ನಮ್ಮ ಏನು ಈ ಘಟನೆಯನ್ನ, ಬಾಬಾ ಸಾಹೇಬರಿಗಾಗುವಂತ ಘಟನೆಯನ್ನ ನಾವೆಲ್ಲರೂ ಕೂಡ ಖಂಡಿಸಿ ನಾವು ಅವತ್ತು ಹೋರಾಟ ಮಾಡಬೇಕಾಗ್ತದೆ. ಸರ್ಕಾರಕ್ಕೆ ಗಮನ ಸೆಳೆಯುವಂತ ಪ್ರಯತ್ನ ಮಾಡಬೇಕಾಗ್ತದೆ. ಇಷ್ಟು ದಿವಸ ಅಲ್ಲಿನ ಸ್ಥಳೀಯ ಏನು ತಹಸೀಲ್ದಾರ್ ಅವರು ಆ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ, ನಿರಂತರ ಧರಣಿಗಳು, ಅಹೋರಾತ್ರಿ ಧರಣಿಗಳು, ಬೇರೆ ಬೇರೆ ರೀತಿಯ ಆಯಾಮಗಳು ಹೋರಾಟ ಮಾಡಿದ್ರು ಕೂಡ ಕಿಂಚಿತ್ತೂ ಕೂಡ ಅಲ್ಲಿನ ಸರ ಅಲ್ಲಿನ ಯಾರು ರಾಜಕಾರಣಿ ಸುಧಾಕರ್ ಅವರು ಯಾವುದೇ ಕಾರಣಕ್ಕೂ ಅದರ ಬಗ್ಗೆ ಗಮನ ಹರಿಸದೇ ಇರುವಂತದ್ದು ದುರದೃಷ್ಟಕರ. ಬಾಬಾ ಸಾಹೇಬರ ಹೆಸರಲ್ಲಿ ಗೆದ್ದು ರಾಜಕಾರಣ ಮಾಡುತ್ತೀವರಿಗೆಲ್ಲರಿಗೂ ಕೂಡ ನಾಚಿಕೆ ಆಗ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಬಾಬಾ ಸಾಹೇಬರ ಒಂದು ಪ್ರತಿಮೆ ಇಟ್ಟಿದ ತಕ್ಷಣ ನಿಮ್ಮ ಗೌರವಕ್ಕೆ ಯಾವ ರೀತಿ ತೊಂದರೆ ಆಗ್ತದೆ ಅನ್ನುವಂಥದ್ದು ನಾವು ಪ್ರಶ್ನೆ ನಮ್ಮನ್ನ ನಾವು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ನಾವು ಹೇಳುವಂಥದ್ದು ಇಷ್ಟೇ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಮುಂದಿನ ದಿನಗಳಲ್ಲಿ ಹದಿನೇಳನೇ ತಾರೀಕು ನಡೆಯುವಂತ ಒಂದು ಬಾಬಾ ಸಾಹೇಬರಿಗೆ ಆಗುವಂತ ಒಂದು ಕೃತ್ಯವನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕಾಗ್ತದೆ. ಆ ಪ್ರತಿಮೆಯನ್ನ ಸರ್ಕಾರದ ವತಿಯಿಂದ, ಸರ್ಕಾರಿ ಅಧಿಕಾರಿಗಳ ವತಿಯಿಂದ ಅದನ್ನ ತೆರವುಗೊಳಿಸಿ, ಯಾವುದು ಈಗ ಕಟ್ಟಿರುವಂತ ಬಟ್ಟೆಗಳನ್ನ, ಕೊಳಕು ಬಟ್ಟೆಗಳನ್ನ, ಮಾಡಿರುವಂತ ಅಪಮಾನವನ್ನೆಲ್ಲವನ್ನು ಕೂಡ ತೊಡೆದ ಹಾಕಿ ಅವರಿಗೆ ಗೌರವಯುತವಾಗಿ ನಡ್ಕೊಳ್ಳುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗ್ತದೆ. ಅಲ್ಲಿನ ಸರ್ಕಾರ ಅಧಿಕಾರಿಗಳು ಮಾಡಬೇಕಾಗ್ತದೆ, ಅಲ್ಲಿನ ರಾಜಕಾರಣಿಗಳು ಮಾಡಬೇಕಾಗ್ತದೆ. ಈ ರೀತಿ.
ರೀತಿಯಾದಂತ ಎಲ್ಲವನ್ನೂ ಕೂಡ ನಾವು ಕೂಲಂಕುಷವಾಗಿ ನಾವು ಅದನ್ನ ವಿ- ವಿಚಾರ ಮಾಡಿಕೊಂಡು ಹದಿನೇಳನೇ ತಾರೀಕು ನಾವೆಲ್ಲರೂ ಕೂಡ ಆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸೇರ್ಕೊಳ್ಳೋಣ. ಆ ಹೋರಾಟಕ್ಕೆ ಬೆಲೆನೂ ಒಂದು ಒಂದಷ್ಟು ನಾವು ಬೆಂಬಲವನ್ನ ಸೂಚಿಸೋಣ. ಆ ಮುಖಾಂತರ ನಮ್ಮ ಹಕ್ಕುಗಳನ್ನ ನಮಗೆ ಕೊಟ್ಟಂತ ಬಾಬಾ ಸಾಹೇಬರಿಗೆ ನಮ್ಮ ಈ ಮುಖಾಂತರ ನಾವು ಗೌರವನ ಕೊ- ಕೊಡೋಣ ಅನ್ನುವಂತೆ ಮಾತನ್ನ ಹೇಳ್ತೇನೆ ಬಂಧುಗಳೇ. ಹಾಗಾಗಿ ಹದಿನೇಳನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವೆಲ್ಲರೂ ಸೇರ್ಕೊಳ್ಳೋಣ. ಬಾಬಾ ಸಾಹೇಬರಿಗೆ ಆಗುವಂತ ಅವಮಾನವನ್ನ ನಾವೆಲ್ಲರೂ ಕೂಡ ತಡೆಯೋಣ. ಈ ಏನು ಆ, ಬಂಧಿಸಿ ಇವತ್ತು ಬಂಧಿಸಿದವರ ಹೋರಾಟಗಾರರನ್ನ ಬಿಡುಗಡೆ ಮಾಡಬೇಕು, ಅವ್ರ ಮೇಲೆ ಯಾವುದೇ ರೀತಿಯಾದಂತ ಕೇಸುಗಳನ್ನ ಹಾಕಬಾರದು ಅನ್ನುವಂತ ಉದ್ದೇಶನ ಇಟ್ಕೊಂಡು ನಾವು ಅವತ್ತು ಹೋರಾಟ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ದೇಶದಲ್ಲಿ ಹೋರಾಟಗಳೇ ಇಲ್ಲ ಅಂತ ಹೇಳಿದ್ರೆ ಯಾರ ಮೇಲೆ ಓ- ಓ- ನೀವು ಕೇಸುಗಳಾಕ್ತೀರಿ, ಯಾರನ್ನ ಬಂಧಿಸ್ತೀರಿ, ಹೋರಾಟಗಳನ್ನ ಹತ್ತಿಕ್ಕುವಂತ ಕೆಲಸಗಳನ್ನ ಮಾಡ್ತೀರಿ. ಸರ್ಕಾರ ಹೇಳ್ತದೆ ನೀವು ದಲಿತರ ಪರ ಇದ್ದೀವಿ ಅಂತ ಹೇಳಿ ಮಾತಾಡ್ತಾರೆ. ಎಲ್ಲಿದ್ದೀರಿ ಸಿದ್ದರಾಮಯ್ಯನವರು? ನೀವು ದಲಿತರ ಪರ ಇದ್ದೀರಿ, ಅದು ಬಾಬಾ ಸಾಹೇಬರ ಅನುಯಾಯಿಗಳು ಅಂತ ಮಾತಾಡ್ತೀರಿ. ನಿಮ್ಮ ಮಾತುಗಳು ಕೇವಲ ದಾಖಲೆಗಳಲ್ಲಿರಬಾರ್ದು, ಭಾಷಣಗಳಲ್ಲಿರಬಾರ್ದು. ನಿಮ್ಮ ಮಾ- ಮಾತುಗಳು ಅದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬರ ಪ್ರತಿಮೆಯನ್ನ ನಿಮ್ಮ ಕೈಯಲ್ಲೇ ನೀವು ಉದ್ಘಾಟನೆ ಮಾಡಬೇಕು ಅನ್ನುವಂತ ಮಾತನ್ನ ಹೇಳ್ಬೇಕು. ಆ ಒಂದು ನೀವು ದೃಢ ನಿರ್ಧಾರ ಇಡೀ ಸಮುದಾಯದ ಮುಖಾಂತರ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನ ನಾವು ಹದಿನೇಳನೇ ತಾರೀಕು ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.